Hi my dear friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to Nishi cooking and vlog. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು soya chunks ಎಲ್ಲರ ಮೇಲೆ ಇರುತ್ತೆ ಅಲ್ವಾ, ಅದನ್ನು ನಾವು ಯೂಸ್ ಮಾಡಿಕೊಂಡು ಹೇಗೆ ಒಂದು ಸುಂದರವಾಗಿರೋಂಥ ಟೇಸ್ಟಿಯಾಗಿರೋಂಥ ಗ್ರೇವಿಯನ್ನು ಮಾಡೋದು ಅಂತ ನೋಡ್ಕೊಂಬರೋಣ. ಇದರಲ್ಲಂತೂ ತುಂಬಾ ಪ್ರೋಟೀನ್ ರಿಚ್ ಆಗಿರುತ್ತೆ. ನಾನು ಇದನ್ನು ರಾಜ್ಮಾ ಹಾಕಿ ಮಾಡ್ಕೊಂಡಿದ್ದೀನಿ, ತುಂಬ ಹೆಲ್ತಿ ಆಗಿರುತ್ತೆ. ಯಾರು ಹೆಲ್ತ್ ಕಾನ್ಷಿಯಸ್ ಆಗಿರಬೇಕು, ಡಯಟ್ ಮಾಡ್ತಾಯಿದ್ದೀರಾ ಅವ್ರಿಗೆ ತುಂಬಾ ಒಳ್ಳೆ ಗ್ರೇವಿ ಅಂತಲೇ ಹೇಳ್ಬೋದು. ಮಕ್ಕಳಿಗೂ ತುಂಬಾ ಚ ರುಚಿಯಾಗಿರುತ್ತೆ ಹಾಗೂ ಹೆಲ್ತಿ ಹೆಲ್ತಿ ಆಗಿರುತ್ತೆ ಫ್ರೆಂಡ್ಸ್. ಇದರಲ್ಲಿ ಪ್ರೋಟೀನ್ ಹೆಚ್ಚಾಗಿರುತ್ತೆ ಮತ್ತು ಫೈಬರು ಸಹ ಹೆಚ್ಚಾಗಿರುತ್ತೆ, ಒಳ್ಳೆ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ನಾವು ರಾಜ್ಮಾ ವಿತ್ ಈ ಥರ ನಾವು ಸೋಯಾ ಚಂಕ್ಸ್ನ ಯೂಸ್ ಮಾಡ್ಕೊಂಡು ಗ್ರೇವಿ ಮಾಡಿಕೊಂಡು ರೋಟಿನ ಅಥವಾ ನಾವು ಚಪಾತಿನ ಏನೇ ಒಂದು ರೆಸಿಪಿ ಮಾಡ್ಕೊಂಡು ಇದು ಸೈಡ್ ಡಿಶಾಗಿ ಮಾಡಿಕೊಂಡ್ರೆ ನಮಗೆ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ. ನಾನು ನೋಡಿ ಇಲ್ಲಿ ನೀ ಬಿಸಿನೀರು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾನು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ನಾನು ಹಾಫ್ ಅಂದರೆ ಫೈವ್ ಹಂಡ್ರೆಡ್ ಗ್ರಾಮಷ್ಟು ಪಾಕೆಟಲ್ಲಿ ನಾನು ಒಂದು ಬೌಲ್ ತೊಗೊಂಡು ಸ್ವಲ್ಪ ಎತ್ತಿಟ್ಟಿದ್ದೀನಿ. ಇದನ್ನು ನಾವು ಬಿಸಿನೀರು ಕಾಯಿಸಿ ಒಂದು ಫೈವ್ ಟು ಟೆನ್ ಮಿನಿಟ್ಸು ಕುದಿಸ್ಕೋಬೇಕು, ಅಂದರೆ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಇದು ತುಂಬ ಹಾರ್ಡಾಗಿರುತ್ತಲ್ವ, ಆದ್ದರಿಂದ ಇದನ್ನು ನಾವು ಸೋಯಾ ಚಂಕ್ಸ್ನ ಒಂದು ಫೈವಿಂದ ಟೆನ್ ಮಿನಿಟ್ಸು ನಾವು ಕುಕ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸಾಫ್ಟ್ ಆಗಬೇಕು, ಹಾರ್ಡ್ ಇರೋ ಅಂಥ ಚಂಕ್ಸ್ ಎಲ್ಲ ಸಾಫ್ಟ್ ಆಗಬೇಕು. ನಾನಿಲ್ಲಿ ನೋಡಿ ಗ್ರೇವಿಗೆ ಇಲ್ಲಿ ಕೊಕೊನಟ್ ತೊಗೊಂಡಿದ್ದೀನಿ, ಫ್ರೆಶ್ ಆಗಿರೋ ಅಂಥದ್ದು. ಇಲ್ಲಿ ನಾನು ಸೋಂಪು ತೊಗೊಂಡಿದ್ದೀನಿ, ಪಲಾವ್ ಎಲೆ, ಮತ್ತು ಇಲ್ಲಿ ಕಸ್ತೂರಿ ಮೇಥಿ, ಎರಡು ಆನಿಯನ್ನು, ಮತ್ತು ಎರಡು ಟೊಮೊಟೊ, ಮತ್ತು ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ, ರಾಜ್ಮಾ, ಒಂದೆರಡು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಅಚ್ಕಾರ ಪುಡಿಯನ್ನು ತಗೊಂಡಿದ್ದೀನಿ. ತುಂಬಾ ಬೇಗನೆ ಮಾಡ್ಕೋಬೋದು, ಪಟ ಪಟ ಅಂತ ಆಗುತ್ತೆ. ಚಪಾತಿಗಂತೂ ಒಳ್ಳೆ ಡಿಶ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಾನು ಇಲ್ಲಿ ಫೈಯಿಂದ ಹತ್ತು ನಿಮಿಷ ಕುದಿಸ್ಕೊಂಡಿದ್ದೀನಿ. ಕುತ್ಕೊಂಡಾದಮೇಲೆ ಚೆನ್ನಾಗಿ ಕುಕ್ ಆಗಿತ್ತು. ಅದು ನಾನು ನೀಟಾಗಿ ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಅಷ್ಟೊತ್ತಿಗೆ ನಾನು ಫಿಲ್ಟ್ರ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇಲ್ಲಿ ನೋಡಿ ಬನ್ನಿ ಮಿಕ್ಸಿಗೆ ಹಾಕ್ಕೊಂಬಿಡೋಣ. ನೋಡಿ, ಸ್ವಲ್ಪ ಆನಿಯನ್ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಟೊಮೊಟೊ ಹಾಕ್ಕೊಂಡಿದ್ದೀನಿ, ಅಂದರೆ ಎರಡು ಟೊಮೊಟೊ ಹಾಕ್ಕೊತೀನಿ ಫ್ರೆಂಡ್ಸ್. ಸ್ವಲ್ಪ ಸೋಂಪು, ಈ ಗ್ರೇವಿಗೆ ಸೋಂಪು ಹಾಕೋದೇ ತುಂಬಾ ಒಂಥರ ಅರೋಮ ಚೆನ್ನಾಗಿ ಬರುತ್ತೆ, ತುಂಬಾ ಬೇಗನೆ ಡೈಜೆಸ್ಟ್ ಆಗುತ್ತೆ. ನೋಡಿ, ಒಂದು ಪೀಸ್ ಚಕ್ಕೆ, ಮೂರು ಕಾಳು ಮೆಣ್ ಲವಂಗ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕೊಕೊನಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಇದು ನುಣ್ಣಗೆ ಪೇಸ್ಟ್ ಆಗಬೇಕು ಫ್ರೆಂಡ್ಸ್, ತರ್ತರಿಯಾಗಿ ಮಾಡ್ಕೋಬೇಡಿ, ನುಣ್ಣಗಾದರೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಇಲ್ಲಿ ನಾನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿ ತೊಗೊಂಡು ನಾನು ಇಲ್ಲಿ ಕುಕ್ಕರ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಪಲಾವ್ ಎಲೆನ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಟರ್ಮೆರಿಕ್ ಪೌಡರ್ನ ಹಾಕ್ಕೊತಾ ಇದ್ದೀನಿ, ಯೆಲ್ಲೋ ಪೌಡರ.
ಈ ಪಲ್ಯನ ಯಾರು ಡಯಟ್ ಮಾಡ್ತಾಯಿದ್ರೆ ಯೂಸ್ ಮಾಡಿದ್ರೆ ಬೇಗನೆ ಹೊಟ್ಟೆ ತುಂಬುತ್ತೆ. ನೀವು ಫುಲ್ಲು ಹೊಟ್ಟೆ ಫುಲ್ಲಾಗಿರಬೇಕು, ಹೊಟ್ಟೆ ಫಿಲ್ಲಾಗಿರಬೇಕು ಅನ್ನೋರೆಲ್ಲ ಈ ಥರ ಪಲ್ಯ ಮಾಡ್ಕೊಂಡು ಟೇಸ್ಟ್ ಮಾಡಿ ಫ್ರೆಂಡ್ಸ್, ಊಟ ಬೇಕು ಅನ್ಸೋದಿಲ್ಲ. ನೋಡಿ, ಸ್ವಲ್ಪ ಆನಿಯನ್ ಎರಡು ತೊಗೊಂಡಿದ್ನಲ್ಲ, ಒಂದು ರುಬ್ಲಿಕ್ಕೆ ಹಾಕಿದ್ದೆ, ಒಂದು ಇಲ್ಲಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ನಾನು ಸೋಯಾ ಚಂಕ್ಸ್ನ ಹಾಕ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಯಾರಾದರೂ ನಾನ್ ವೆಜ್ ತಿಂತಾ ಇರಲ್ಲ, ನಾನ್ ವೆಜ್ ತಿನ್ನಬೇಕು ಅಂತ ಇದ್ದರೆ, ನಾನ್ ವೆಜ್ ಇರಲ್ಲ ಅನ್ನೋ ಟೈಮಲ್ಲಿ ಇದನ್ನು ಮಾಡ್ಕೊಳ್ಳಿ. ಸ್ವಲ್ಪ ನಾನ್ ವೆಜ್ ಥರನೇ ಇರುತ್ತೆ, ಅಂದರೆ ಸಾಫ್ಟಿ ಸಾಫ್ಟಿಯಾಗಿರುತ್ತೆ, ಸ್ವಲ್ಪ ಆ ಥರ ಫೀಲ್ ಬರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಇವಾಗ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಧನಿಯಾ ಪುಡಿ ಇಲ್ಲಿ ಎರಡು ಸ್ಪೂನ್ ತೊಗೊಂಡಿದ್ದೀನಿ, ಒಂದು ಸ್ಪೂನು ಮೆಣಸಿನ್ಕಾಯಿ ಪುಡಿ ತೊಗೊಂಡು ಜಸ್ಟ್ ಒಂದು ಸ್ವಲ್ಪ ಮಿಕ್ಸಪ್ ಮಾಡ್ಕೋತೀನಿ. ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಲ್ವಾ. ಮಕ್ಕಳಿಗೆಲ್ಲ ಬೋನ್ಸ್ ಎಲ್ಲ ಗಟ್ಟಿ ಆಗಬೇಕು, ಹೆಲ್ತಿಯಾಗಿರಬೇಕು ಅಂದರೆ ನೀವು ಹೆಚ್ಚಾಗಿ ಸೋಯಾ ಚಂಕ್ಸ್ನ ಯೂಸ್ ಮಾಡಬೇಕು. ನೋಡಿ, ನಾನು ಇಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಸಹ ಹಾಕ್ಕೊಂಡು ನೀಟಾಗಿ ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳೋಣ ಗ್ರೇವಿನ. ನೋಡಿ, ನಾವು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡ್ರೆ ಆಯಿತು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದೆಲ್ಲ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ, ಆವಾಗ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರಿಬೇಡಿ. ನೋಡಿ, ನಾನು ಇವಾಗ ರಾಜ್ಮಾನ ಈಗ ಹಾಕೋತಾ ಇದ್ದೀನಿ. ಅಂದರೆ ಸೋಯಾ ಚಂಕ್ಸ್ ಹಸಿ ವಾಸನೆ ಎಲ್ಲ ಫಸ್ಟು ಎಣ್ಣೆಲೆಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಸೊ ನಾನು ರಾಜ್ಮಾನ ಆಮೇಲೆ ಹಾಕೋತಾ ಇದ್ದೀನಿ. ಏನೂ ಆಗೋದಿಲ್ಲ, ನೀವು ಮೊದಲು ಸಹ ಹಾಕ್ಕೊಬೋದು. ನಾನು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೇವಿಗೆ ಒಂದು ಸ್ಟ್ರಕ್ಚರ್ ಅಂದರೆ ಸ್ವಲ್ಪ ಗಟ್ಟಿ ಆದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಗ್ರೇವಿ ಲೈಕ್ ಒಂದು ಸ್ವಲ್ಪ ಲೊಳೆ ಲೊಳೆ ಆಗಿದ್ದರೆ ಚೆನ್ನಾಗಿರುತ್ತೆ ಚಪಾತಿ ಪೂರಿಗೆಲ್ಲ. ನಾನು ಇದನ್ನು ರೋಟಿಗೆ ಮಾಡ್ಕೊಂಡಿದ್ದೆ. ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ ರುಚಿಗೆ ಎಷ್ಟು ಬೇಕಷ್ಟು. ಈ ಟೈಮಲ್ಲಿ ನಾವು ಕಸ್ತೂರಿ ಮೇಥಿನ ಸ್ವಲ್ಪ ಕೈಯಲ್ಲಿ ಈ ಥರ ಮಾಡಿಕೊಂಡು ಹಾಕೋಬೇಕು, ಅರೋಮ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿಕೊಂಡ್ರೆ. ನೀವು ಬೇಕಾದ್ರೆ ಲೆಮನ್ನು ಸಹ ಲಾಸ್ಟಿಗೆ ಹಾಕೋಬೋದು, ಆಪ್ಷನಲ್ಲು ಫ್ರೆಂಡ್ಸ್. ಇದನ್ನು ನಾನು ಇದನ್ನು ಹೆಲ್ತಿಯಾಗಿ ಹಾಗೂ ಹೆಲ್ತ್ ಕಾನ್ಷಿಯಸ್ ಆಗಿ ಈ ಗ್ರೇವಿ ಮಾಡಿದ್ದೀನಿ. ಮಕ್ಕಳಿಗೆ ಮತ್ತು ನಿಮಗೆ ಡಯಟ್ ರೋಟೀನಲ್ಲೆಲ್ಲ ಯೂಸ್ ಮಾಡ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ಹಾಗೆ ಹೇಗೆ ಬಂತು ಅಂತ ಹೇಳಿ. ನಾನು ಇಲ್ಲಿ ಒಂದು ವಿಷಲ್ ಮಾಡಿಸ್ಕೊಂಡಿದ್ದೆ. ನೋಡಿ, ಒಂದು ವಿಷಲ್ ಆದಮೇಲೆ ಎಷ್ಟು ಚೆನ್ನಾಗಿ ಕುಕ್ಕಾಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಕುಕ್ಕಾಗಿದೆ ಅಲ್ವಾ. I hope ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆ ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಲ್ವಾ friends. Thank you for watching my dear friends. Take care. Bye bye.